ಹೇಳಿ ಕೇಳಿ, ನಿಮ್ಮ ಮನೆಯ ರಕ್ಷಕ, ನಿಮ್ಮ ಇಷ್ಟದ ದೈವ, ನಿಮ್ಮ ಮನೆದೇವರನ್ನೇ ಕಟ್ಟು ಹಾಕಿ ನಿಮ್ಮ ಮೇಲೆ ಯಾರಾದರೂ ಮಾಟ ಮಂತ್ರ ಮಾಡಿದರೆ, ನಿಮ್ಮ ಮನೆಯಲ್ಲಿರುವ ಸುಖ ಸಮೃದ್ಧಿ, ಆಸ್ತಿ ಪಾಸ್ತಿ, ಹಣಕಾಸು ಮತ್ತು ಸಂಬಂಧಗಳನ್ನು ಬೇರೊಬ್ಬರು ನಿಮ್ಮ ವಿರುದ್ಧವೇ ತಿರುಗಿಸಿ ನಿಮ್ಮ ಜೀವನವನ್ನೇ ನರಕ ಮಾಡಿದರೆ, ಇದು ಕೇಳೋಕೆ ಕೇವಲ ಒಂದು ಸಿನಿಮಾ ಕಥೆಯಾಗಬಹುದು. ಆದರೆ ಇವತ್ತಿನ ಕಾಲದಲ್ಲಿ ನಮ್ಮ ಸುತ್ತಲೂ ನಡೆಯುತ್ತಿರುವ ಅತ್ಯಂತ ಅಪಾಯಕಾರಿ ಮತ್ತು ನಂಬಲಸಾಧ್ಯವಾದ ಒಂದು ಸತ್ಯ. ನಮಗೆ ಗೊತ್ತಿಲ್ಲದೆ ನಮ್ಮದೇ ದೈವವನ್ನು ಬಳಸಿ ನಮ್ಮ ಬದುಕಿಗೆ ಬಲೆ ಹಾಕುವ ಈ ಭೀಕರ ವಿದ್ಯೆ ನಿಜಕ್ಕೂ ಇದೆಯೇ? ಹಾಗಿದ್ದರೆ ನಿಮ್ಮ ಮನೆ ದೇವರ ಕಟ್ಟು ಹಾಕಿರುವ ಈ ನೋವನ್ನು ಮತ್ತು ಮಾಟವನ್ನು ಶಾಶ್ವತವಾಗಿ ಕಿತ್ತು ಹಾಕುವುದು ಹೇಗೆ? ಮತ್ತು ಇಂತಹ ಘಟನೆಗಳು ನಮ್ಮ ಜೀವನದಲ್ಲಿ ಯಾಕೆ ನಡೆಯುತ್ತವೆ? ಈ ಒಂದು ಅತ್ಯಂತ ಪ್ರಮುಖ ಮತ್ತು ನಿಮ್ಮೆಲ್ಲರಿಗೂ ಕಾಡುತ್ತಿರುವ ಪ್ರಶ್ನೆಗೆ ಈ ವಿಡಿಯೋದ ಕೊನೆಯಲ್ಲಿ ನಿಮಗೆ ಒಂದು ಸ್ಪಷ್ಟ ಉತ್ತರ ಮತ್ತು ಪರಿಹಾರ ಸಿಗಲಿದೆ. ಹಾಗಾಗಿ ನೀವು ನಿಮ್ಮ ಸಮಸ್ಯೆಯ ಮೂಲವನ್ನೇ ನಾಶ ಮಾಡಲು ಬಯಸಿದರೆ ಒಂದೇ ಒಂದು ಸೆಕೆಂಡು ಸಹ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಲೇಬೇಕು. ಈ ಒಂದು ವಿಷಯ ನಿಮ್ಮ ಮನೆ ದೇವರನ್ನು ಕದ್ದಿರುವ ಕಳ್ಳರನ್ನು ಹಿಡಿಯೋಕೆ ಮತ್ತು ಅವರ ಬಲೆಯನ್ನು ಮುರಿದು ಹಾಕೋಕೆ ನಿಮಗೆ ಸಹಾಯ ಮಾಡುತ್ತೆ. ನೀವು ವರ್ಷಗಳಿಂದ ಪೂಜಿಸುತ್ತಿರುವ ನಿಮ್ಮ ಆ ಮನೆ ದೇವರು ನಿಮ್ಮ ಕೈ ಹಿಡಿದು ಕಾಪಾಡ್ತಾನೋ ಇಲ್ಲವೋ ಅನ್ನೋ ಈ ಅನುಮಾನವೇ ನಿಮ್ಮನ್ನು ಸರಿಯಾದ ಜಾಗಕ್ಕೆ ಕರೆತಂದಿದೆ. 10 ವರ್ಷದಿಂದ ನಿಮ್ಮ ಹಿಂದಿದ್ದ ಸಮಸ್ಯೆಯನ್ನು ಒಂದೇ ಒಂದು ದಿನದಲ್ಲಿ ಕಿತ್ತು ಹಾಕುವ ಶಕ್ತಿ ಈ ವಿಡಿಯೋದಲ್ಲಿದೆ. ನಮ್ಮ ಪುರಾಣಗಳಲ್ಲಿ ದೈವಿಕ ಶಕ್ತಿಗಳನ್ನು ಬಂಧಿಸುವ ಅಥವಾ ನಿಯಂತ್ರಿಸುವ ವಿದ್ಯೆ ಹೊಸದೇನಲ್ಲ. ಇದಕ್ಕೆ ಅತ್ಯುತ್ತಮ ಉದಾಹರಣೆ ಎಂದರೆ ಮಹಾಭಾರತದಲ್ಲಿನ ಒಂದು ಪ್ರಸಂಗ. ಕೌರವರ ಸೈನ್ಯದಲ್ಲಿದ್ದ ಕರ್ಣನ ಕಥೆಯನ್ನು ನೆನಪಿಸಿಕೊಳ್ಳಿ. ಕರ್ಣನು ತನ್ನ ಕುಂಡಲ ಕವಚದೊಂದಿಗೆ ಹುಟ್ಟಿದ್ದ. ಆ ಕುಂಡಲ ಕವಚಗಳು ಅವನಿಗೆ ಪರಮ ದೈವಿಕ ರಕ್ಷಣೆಯನ್ನು ನೀಡಿದ್ದವು. ಅವನನ್ನು ಕೊಲ್ಲುವುದು ಅಸಾಧ್ಯವಾಗಿತ್ತು. ಆದರೆ ದೇವತೆಗಳು ಮತ್ತು ಇಂದ್ರನು ಕರ್ಣನಿಗೆ ಅವನ ಮನೆದೇವರು ಸೂರ್ಯದೇವರ ರಕ್ಷಣೆ ಇರುವವರೆಗೆ ಅವನನ್ನು ಸೋಲಿಸಲು ಆಗುವುದಿಲ್ಲ ಎಂದು ತಿಳಿದಿದ್ದರು. ಹಾಗಾಗಿ ಇಂದ್ರನು ಒಂದು ವಂಚನೆಯ ಮೂಲಕ ಭಿಕ್ಷುಕನ ರೂಪದಲ್ಲಿ ಬಂದು ಕರ್ಣನ ದಾನ ಧರ್ಮದ ಶಕ್ತಿಯನ್ನು ಬಳಸಿಕೊಂಡು ಅವನ ಕುಂಡಲ ಕವಚಗಳನ್ನು ದಾನವಾಗಿ ತೆಗೆದುಕೊಂಡನು. ಇಲ್ಲಿ ಗಮನಿಸಬೇಕಾದ ಅಂಶ ಏನೆಂದರೆ, ಇಂದ್ರನು ನೇರವಾಗಿ ಕರ್ಣನ ಮೇಲೆ ಅಟ್ಯಾಕ್ ಮಾಡಲಿಲ್ಲ. ಬದಲಿಗೆ ಕರ್ಣನಿಗೆ ಅವನ ದೈವಿಕ ರಕ್ಷಣೆ ನೀಡುತ್ತಿದ್ದ ಸಾಧನವನ್ನು ಮತ್ತು ಮಹಾ ದಾನಧರ್ಮದ ಶಕ್ತಿಯನ್ನು ಬಳಸಿಕೊಂಡು ಅವನ ರಕ್ಷಣಾ ಕವಚವನ್ನು ಕಿತ್ತು ಹಾಕಿದನು. ಈ ಕಥೆಯ ವಿವರಣೆ ಇದೇ ರೀತಿ ಮಾಟ ಮಂತ್ರ ಮಾಡುವವರು ಸಹ ಮಾಡುತ್ತಾರೆ. ನಿಮ್ಮ ಮನೆ ದೇವರು ನಿಮ್ಮ ಮನೆಯ ರಕ್ಷಣೆಗಿರುವ ದೈವಿಕ ಶಕ್ತಿಯ ಕವಚ.
ಆದರೆ ದುಷ್ಟಶಕ್ತಿಗಳನ್ನು ಆಕರ್ಷಿಸುವ ಈ ಮಾಟಗಾರರು ನಿಮ್ಮ ದೈವದ ಶಕ್ತಿಯನ್ನು ನೇರವಾಗಿ ನಾಶ ಮಾಡಲು ಸಾಧ್ಯವಿಲ್ಲ. ಬದಲಾಗಿ ಅವರು ನಿಮ್ಮ ಮನೆಯ ದೇವರ ಶಕ್ತಿ ಸಂಚಾರದ ಮಾರ್ಗವನ್ನು, ಎನರ್ಜಿ ಫ್ಲೋ ಚಾನೆಲ್, ಕಟ್ಟು ಹಾಕುತ್ತಾರೆ. ಅಂದರೆ ದೇವರಿಗೆ ತೃಪ್ತಿಯಾಗದಂತಹ ಕೆಲಸಗಳು, ಅಶುದ್ಧತೆ, ಅನ್ಯಾಯದ ಸಂಪಾದನೆ ಅಥವಾ ಅತಿಯಾದ ನಕಾರಾತ್ಮಕ ಯೋಚನೆಗಳು ನಿಮ್ಮ ಮನೆಯಲ್ಲಿ ತುಂಬಿಕೊಂಡಾಗ ನಿಮ್ಮ ದೇವರು ಸಹ ನಿಮ್ಮನ್ನು ಕಾಪಾಡಲು ಇಚ್ಛಿಸಿದರೂ ಆ ಶಕ್ತಿಯನ್ನು ನಿಮ್ಮ ಬಳಿಗೆ ತಲುಪಿಸಲು ಸಾಧ್ಯವಾಗುವುದಿಲ್ಲ. ನಿಮ್ಮ ದೈವವನ್ನು ಒಂದು ರೀತಿ ಬಂಧಿಸಿದಂತೆ ಆಗುತ್ತದೆ. ಅದನ್ನೇ ನಾವು ಆಡು ಭಾಷೆಯಲ್ಲಿ ಮನೆದೇವರನ್ನು ಕಟ್ಟು ಹಾಕುವುದು ಅಂತ ಕರೀತೇವೆ. ಇದು ಕೇವಲ ಒಂದು ದೈವವನ್ನಲ್ಲ, ನಿಮ್ಮ ಶಕ್ತಿಯ ಮೂಲವನ್ನೇ ನಿಯಂತ್ರಿಸುವ ಒಂದು ಕರಾಳ ವಿದ್ಯೆ. ಈ ಕಷ್ಟಕ್ಕೆ ಪರಿಹಾರ ಕಂಡುಕೊಳ್ಳೋಕೆ ನಾನು ಹೇಳೋ ಮೂರು ವಿಧಾನಗಳನ್ನು ಮಾಡಿ ನೋಡಿ. ನಿಮ್ಮ ಸಮಸ್ಯೆ ನಿಮಗೆ ಆಕಾಶ ಪಾತಾಳ ವ್ಯತ್ಯಾಸ ಅನ್ನೋ ಹಾಗೆ ಕ್ಲಿಯರ್ ಆಗುತ್ತೆ. ನಿಮ್ಮ ಮನೆ ದೇವರನ್ನು ಬಂಧಿಸಿರುವ ಈ ನಕಾರಾತ್ಮಕ ಶಕ್ತಿಯನ್ನು ತೆಗೆದುಹಾಕಲು ಇರುವ ಮೂರು ಪ್ರಮುಖ ಮಾರ್ಗಗಳು ಇಲ್ಲಿವೆ. 1. ಸ್ವಚ್ಛತೆ ಮತ್ತು ಶಕ್ತಿಯ ಶುದ್ಧೀಕರಣ, ಪ್ಯೂರಿಫಿಕೇಶನ್ ಆಫ್ ಎನರ್ಜಿ. ಮೊದಲಿಗೆ ಯಾವುದೇ ಮಾಟ ಮಂತ್ರ ನಿಮ್ಮ ಮನೆಯಲ್ಲಿ ನೆಲೆಸಬೇಕಾದರೆ ಅದಕ್ಕೆ ನಕಾರಾತ್ಮಕತೆಯ ಆಧಾರ ಬೇಕು. ನಿಮ್ಮ ಮನೆಯಲ್ಲಿರುವ ಜಡ ವಾತಾವರಣ, ಉಪಯೋಗಕ್ಕೆ ಬಾರದ ವಸ್ತುಗಳು, ಮುರಿದಿರುವ ವಿಗ್ರಹಗಳು ಅಥವಾ ಫೋಟೋಗಳು, ಹಳೆಯ ಬಟ್ಟೆಗಳು ಮತ್ತು ಮನೆಯ ಮೂಲೆಗಳಲ್ಲಿರುವ ಕೊಳೆಯನ್ನು ಮೊದಲು ತೆರವುಗೊಳಿಸಿ. ಪರಿಹಾರ: ಶುಕ್ರವಾರದಂದು ಬೆಳಿಗ್ಗೆ ನಿಮ್ಮ ಮನೆಯ ನೆಲವನ್ನು ಒರೆಸುವಾಗ ಆ ನೀರಿಗೆ ಒಂದು ಹಿಡಿ ಕಲ್ಲುಪ್ಪನ್ನು, ರಾಕ್ ಸಾಲ್ಟ್, ಸೇರಿಸಿ. ಕಲ್ಲುಪ್ಪು ಜಡ ಮತ್ತು ನಕಾರಾತ್ಮಕ ಶಕ್ತಿಯನ್ನು ಹೀರಿಕೊಳ್ಳುವ ಅದ್ಭುತ ಸಾಮರ್ಥ್ಯವನ್ನು ಹೊಂದಿದೆ. ಇದಾದ ಮೇಲೆ ನಿತ್ಯವೂ ಸಂಜೆ ಮನೆಯಲ್ಲೆಲ್ಲ ಧೂಪವನ್ನು ಹಾಕಿ. ವಿಶೇಷವಾಗಿ ಗುಗ್ಗುಳ, ಗುಗುಲ್ ಮತ್ತು ಸಾಂಬ್ರಾಣಿ ಮಿಶ್ರಣವನ್ನು ಬಳಸಿ. ಇದು ದೇವರ ಶಕ್ತಿಯ ಸಂಚಾರಕ್ಕೆ ಮಾರ್ಗವನ್ನು ತೆರೆಯುತ್ತದೆ. 2. ದೈವಿಕ ಪ್ರಾರ್ಥನೆ ಮತ್ತು ಶಕ್ತಿ ಆವಾಹನೆ. ನಿಮ್ಮ ಮನೆ ದೇವರ ಮೇಲೆ ಹಾಕಿರುವ ಕಟ್ಟು ಮುರಿಯಬೇಕಾದರೆ ನೀವು ನೇರವಾಗಿ ಆ ದೈವವನ್ನೇ ಪ್ರಾರ್ಥಿಸಬೇಕು. ಪರಿಹಾರ: ನಿಮ್ಮ ಮನೆ ದೇವರನ್ನು ನೆನೆದು ಪ್ರತಿದಿನ ಬೆಳಿಗ್ಗೆ ಮತ್ತು ಸಂಜೆ 108 ಬಾರಿ ಅವರ ಹೆಸರಿನ ಮೂಲ ಮಂತ್ರವನ್ನು ಜಪಿಸಿ. ನಿಮಗೆ ಮಂತ್ರ ಗೊತ್ತಿಲ್ಲವಾದರೆ ಸರಳವಾಗಿ ಕೈ ಮುಗಿದು, ನನ್ನ ಮನೆಯನ್ನು ಮತ್ತು ನನ್ನನ್ನು ಸುತ್ತುವರಿದಿರುವ ಎಲ್ಲಾ ದುಷ್ಟ ಶಕ್ತಿಗಳನ್ನು, ಬಂಧನಗಳನ್ನು, ಮಾಟ ಮಂತ್ರಗಳನ್ನು ಈ ಕ್ಷಣವೇ ನಾಶಮಾಡಿ. ನನ್ನನ್ನು ಕಾಪಾಡುವ ಜವಾಬ್ದಾರಿಯನ್ನು ನೀವೇ ವಹಿಸಿಕೊಳ್ಳಿ ಎಂದು ಹೃದಯಪೂರ್ವಕವಾಗಿ ಪ್ರಾರ್ಥಿಸಿ. ಹೀಗೆ ಮಾಡಿದಾಗ ನಿಮ್ಮ ದೇವರಿಗೆ ನಿಮ್ಮ ರಕ್ಷಣೆಗೆ ಬರಲು ನೀವೇ ಅನುಮತಿ ನೀಡಿದಂತೆ ಆಗುತ್ತದೆ.
3. ನಿಮ್ಮ ಸ್ವಂತ ಶಕ್ತಿಯ ನಿರ್ಮಾಣ. ಮಾಟಮಂತ್ರದ ಪ್ರಭಾವ ಹೆಚ್ಚು ಆಗುವುದು ಯಾವಾಗ ಅಂದರೆ ನಮ್ಮ ಆಂತರಿಕ ಶಕ್ತಿ ಕಡಿಮೆಯಾದಾಗ. ನಮ್ಮ ಆಲೋಚನೆಗಳು ಬಲವಾಗಿದ್ದರೆ ಹೊರಗಿನ ಯಾವ ಶಕ್ತಿಯೂ ನಮ್ಮನ್ನು ಮುಟ್ಟಲು ಸಾಧ್ಯವಿಲ್ಲ. ಪರಿಹಾರ: ಪ್ರತಿದಿನ ಕಡ್ಡಾಯವಾಗಿ ಭಗವದ್ಗೀತೆಯ ಒಂದು ಶ್ಲೋಕವನ್ನಾದರೂ ಓದಿ. ಅರಿಶಿಣದಿಂದ ತಯಾರಿಸಿದ ತಿಲಕವನ್ನು ಹಣೆಯ ಮೇಲೆ ಧರಿಸಿ. ಅರಿಶಿಣವು ಒಂದು ಪ್ರಬಲವಾದ ರಕ್ಷಣಾ ಕವಚವನ್ನು ನಿರ್ಮಿಸುತ್ತದೆ. ಮುಖ್ಯವಾಗಿ, ನಿಮ್ಮ ಮೇಲೆ ಮಾಟ ಮಂತ್ರ ಆಗಿದೆ ಎಂದು ಪದೇ ಪದೇ ಭಯಪಡಬೇಡಿ. ಭಯವೇ ಆ ಮಾಟಗಾರರಿಗೆ ಶಕ್ತಿ ತುಂಬುತ್ತದೆ. ಧೈರ್ಯದಿಂದ ಮತ್ತು ನಂಬಿಕೆಯಿಂದ ಇರಿ. ಈಗ ನಿಮ್ಮ ಪ್ರಶ್ನೆಗೆ ಉತ್ತರ ಹೇಳುವ ಸಮಯ. ನಿಮ್ಮ ಮನೆ ದೇವರ ಕಟ್ಟು ಹಾಕಿರುವ ಈ ನೋವನ್ನು ಮತ್ತು ಮಾಟವನ್ನು ಶಾಶ್ವತವಾಗಿ ಕಿತ್ತು ಹಾಕೋದು ಹೇಗೆ? ಮತ್ತು ಇವೆಲ್ಲ ನಿಜವಾ? ಉತ್ತರ: ಹೌದು, ನಕಾರಾತ್ಮಕ ಶಕ್ತಿಯನ್ನು ಆಕರ್ಷಿಸುವ ಮತ್ತು ಬಳಸುವ ಈ ವಿದ್ಯೆ ಖಂಡಿತವಾಗಿಯೂ ನಿಜ. ಏಕೆಂದರೆ ಅದು ನಮ್ಮ ಭಯ ಮತ್ತು ಅಜ್ಞಾನದ ಮೇಲೆ ಕೆಲಸ ಮಾಡುತ್ತದೆ. ಆದರೆ ಅದನ್ನು ಶಾಶ್ವತವಾಗಿ ಕಿತ್ತು ಹಾಕೋಕೆ ನೀವು ಯಾವ ಮಾಂತ್ರಿಕನ ಬಳಿಯೂ ಹೋಗಬೇಕಾಗಿಲ್ಲ. ಆ ಶಕ್ತಿ ನಿಮ್ಮ ಮನಸ್ಸಿನಲ್ಲೇ, ನಿಮ್ಮ ಮನೆಯಲ್ಲೇ ಮತ್ತು ನಿಮ್ಮ ಮನೆದೇವರಲ್ಲೇ ಇದೆ. ನಾನು ಹೇಳಿದ ಈ ಮೂರು ಪರಿಹಾರಗಳನ್ನು ನೀವು ನಾಳೆ ಬೆಳಿಗ್ಗೆಯಿಂದಲೇ ಶ್ರದ್ಧೆಯಿಂದ ಮಾಡಿದರೆ, ನಿಮ್ಮ ಮನೆಯ ಮೇಲೆ ಹಾಕಿದ ಕಟ್ಟು 3 ದಿನಗಳಲ್ಲಿ ಮುರಿಯಲು ಪ್ರಾರಂಭಿಸಿ ಒಂದು ತಿಂಗಳಲ್ಲಿ ಶಾಶ್ವತವಾಗಿ ನಿವಾರಣೆಯಾಗುತ್ತದೆ. ನಿಮ್ಮ ಮನೆ ದೇವರು ಮುಕ್ತರಾಗಿ ನಿಮ್ಮ ಹಿಂದೆ ಬಲವಾಗಿ ನಿಲ್ಲುತ್ತಾರೆ. ಈ ವಿಡಿಯೋ ನೋಡಿ ನಿಮಗೆ ನಿಜವಾಗಲೂ ನಿಮ್ಮ ಸಮಸ್ಯೆಗಳ ಬಗ್ಗೆ ಒಂದು ಸ್ಪಷ್ಟತೆ ಸಿಕ್ಕಿದೆ ಅಂದುಕೊಳ್ಳುತ್ತೇನೆ. ನಿಮ್ಮ ಮನಸ್ಸಿನ ಭಾರ ಕಡಿಮೆಯಾಗಿದೆ ಎಂದು ಭಾವಿಸುವುದಾದರೆ ತಕ್ಷಣವೇ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಯಾಕಂದ್ರೆ ನಿಮ್ಮ ಒಂದು ಲೈಕ್ನಿಂದ ಈ ಸತ್ಯವಾದ ಮಾಹಿತಿ ಇನ್ನೂ ಅನೇಕ ಜನರಿಗೆ ತಲುಪುತ್ತೆ ಮತ್ತು ಅವರ ಸಮಸ್ಯೆಗಳಿಗೂ ಪರಿಹಾರ ಸಿಗುತ್ತೆ. ಮತ್ತು ಈ ರೀತಿ ನಿಮ್ಮ ಮನೆ ದೇವರು ಕಟ್ಟು ಬಿದ್ದಿರುವಂಥ ಸಮಸ್ಯೆ ಬೇರೆ ಯಾರಿಗಾದರೂ ಇದ್ದರೆ ಅವರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಅಥವಾ ನೀವು ಮಾಡಿದ ಯಾವುದಾದರೂ ಪರಿಹಾರದಿಂದ ಫಲ ಸಿಕ್ಕಿದ್ದರೆ ಅದನ್ನು ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚು ಜನರಿಗೆ ಸಹಾಯವಾಗುವಂತಹ ಮತ್ತೊಂದು ಮಹತ್ವದ ವಿಷಯದೊಂದಿಗೆ ಬರುತ್ತೇನೆ. ಅಲ್ಲಿಯವರೆಗೂ ಶುಭವಾಗಲಿ. ಧನ್ಯವಾದಗಳು.